ಅಜ್ಜಿ ಏನು ಹೇಳ್ತಾ ಇದ್ದೀರಾ? ನಿಜವಾಗ್ಲೂ ಆ ಹುಡುಗಿ ಮೂಗಿ ಅಲ್ವಾಗಾದ್ರೆ? ಉಂಕನ್ ಮಗ ಮೂಗಿ ಅಲ್ಲ. ನಾನು ನೋಡೋದು ಏನು ಮಾಡ್ತಾಯಿದ್ರು ಅಜ್ಜಿಯರು ತಡು ಅನ್ಕೊಂಡು ತೋಟ ತಕ ಹೋದ್ನಾ, ನಿಮ್ಮ ಮನೆ ತಕ ಹೋದೆ. ಕುಂತಿದ್ನ, ಮನೆ ಯಾರು ಇಲ್ವಲ್ಲ, ನಿಮ್ಮ ಅತ್ತೆ ಸಪ್ಪು ಕುಂತಿದ್ಲು ಕೆಂಪಿ. ಅಯ್ಯೋ ಯಾಕೋ ಬೇಜಾರಾಯ್ತಂಗಾಯ್ತು. ತಡೀಲಿ ಒಂಚೂರು ತೋಟಕಂಟು ಹೋಗೋದ ಅನ್ಕೊಂಡು ಅಲ್ಗೆ ಹೋದ್ನಾ. ಹೋದ್ರೆ ಚಂದಾಗೆ ಕುತ್ಕೊಂಡು ಈಚೆಲಿ ಜಗ್ಲಿ ಮೇಲೆ ಮಾತಾಡ್ತಾ ಕೂತಾಳೆ ಫೋನಲ್ಲಿ ಯಾರು ಕೊಟ್ಟ ಕಣೆ. ನನಗೆ ನೋಡ್ಬಿಟ್ಟು ರಾ ಬಿಡ್ದಂಗ ಅದೇ. ಆಗ ನಾನು ಮಕವ ಕಾಣಿಸ್ಕೊಳ್ಳಿಲ್ಲವ, ಸುಮ್ಮನೆ ಇತ್ತಾಗೆ ಬಂದ್ಬಿಟ್ಟೆ. ಬಂದು ಮಾದೇವಂಗೆ ಹೇಳೋದ ಅಂದ್ಬಿಟ್ಟು ಬಂದೆ ಕಣ್ಮಗ.
ಅಜ್ಜಿ ನೋಡಿ ಅಜ್ಜಿ, ನನ್ನ ಮಾತ ನಂಬ್ನೀವಲ್ಲ ಅಜ್ಜಿ, ಇವತ್ತು ನಿಮಗೆ ಗೊತ್ತಾಯ್ತಾ ಹೆಂಗೆ ಅಂತ?
ಅಯ್ಯೋ ನನ್ನ ಕಿವಿಯಾರ ಕೇಳಿಸ್ಕೊಂಡೆ ಕಣ್ಮಗ ಮಾತಾಡದ. ನನ್ನ ಕಿವಿಯಾರ ಕೇಳಿಸ್ಕೊಂಡು ನಾನೇ ಗಾಬ್ರತ್ಕೊಬಿಟ್ಟೆ. ಇಂಥ ಬುದ್ಧಿ ಕಲ್ತ್ಕೊಂಡು ಯಾರವಳು ಏನು ಎಂತು ಅಂತ ಒಂದು ಅರ್ಥ ಆಯ್ತಲ್ಲ ಕಣ್ಮಗ. ಅವಳಿಗೆ ಏನು ಮಗ ಉಪಯೋಗ ಏನು ಅಂತ ಹಿಂಗೆ ಮೂಗಿ ಹಂಗೆ ನಾಟಕ ಆಡ್ಕೊ ಬಂದು ನಿನ್ನ ಮೆಕ್ಕ ದೂರ ಓಡ್ಸೋ ಅಂತ ಹಣೆ ಬರ ಅವಳಿಗೆ ಏನು ಬಂದಿತ್ತು, ಯಾರವಳು ಒಂದು ನನಗೆ ಅರ್ಥ ಆಯ್ತಿಲ್ಲ ಕಣ್ಮಗ. ಅಜ್ಜಿ ಇದರಿಂದ ಏನೋ ಇದೆ, ಅದನ್ನ ಕಂಡು ಹಿಡಿಲೇಬೇಕು ನಾವೆಲ್ಲ ಸೇರ್ಕೊಂಡು. ಅಜ್ಜಿ ನೀವೇನು ಈ ವಿಷಯನ ನಿಂಗಜ್ಜಿ ದೊಡ್ಡಜ್ಜಿಗೆ ಏನು ಹೇಳಿಲ್ಲ ಅಲ್ವಾ? ಇಲ್ಲ ಕಣ್ಮಗ, ಯಾರಿಗೂ ಹೇಳಿಲ್ಲ. ಅವಳು ಮಾತಾಡ್ತಿದ್ ಕೇಳಿಸ್ಕೊಂಡು ಫೋನಲ್ಲಿ ಮಾತಾಡ್ತಿದ್ಲಲ್ಲ, ಅದು ಯಾರು ಕೊಟ್ಟ ಕಣೆ, ಅದೇನು ಮಾತಾಡ್ತಿದ್ಲ ಮಾತ್ರ ಅದು ಮಾತ್ರ ಕಿವಿಗೂ ಬಿಡ್ಲಿಲ್ಲವ. ಫೋನಲ್ಲಿ ಮಾತ್ರ ಮಾತಾಡ್ತಿದ್ ರಾಗ ಕೇಳಿಸ್ತು. ನನಗೆ ಸಾಕಾದಂಗೆ ಆಗೋಯ್ತಲ್ಲ. ಇದನ್ನ ಮೂಗಿ ಅನ್ಕ ಬಂದು ಮಾದೇವನ ಮೇಲೆ ಇಲ್ದೋದೆಲ್ಲ ಹೇಳಿ ಅವನ್ನ ಮನೆ ಬಿಟ್ಟು ಓಡ್ಸಂಗೆ ಮಾಡ್ಬಿಟ್ಟು ಇವತ್ತು ಇವಳು ಮೂಗಿ ಅನ್ಕೊಂಡು ಇವಳು ಮಾತಾಡ್ತಾ ಕುಂತಾಳಲ್ಲ ಅಂದ್ಬಿಟ್ಟು ತಲೆ ಸುತ್ತ ಬಂದಂಗ ಬಿಡ್ತು. ಅದಕ್ಕೆ ಸುಮ್ಮನೆ ಹೇಳೋದು ಬೇಡ, ಎಲ್ಲಕ್ಕಿಂತ ಹೆಚ್ಚಾಗಿ ನಿಂಗಕ್ನೆ ಒಂಥರ ದುಡ್ಕು ಸಕ್ಕ ದುಡ್ಕು ಹೊಸಿ ತಾಳ್ಮೆಯಿಂದ ಹಿಂದು ಮುಂದೆ ಯತ್ನೆ ಮಾಡೋದು ಅನ್ನೋದು ಒಂದೂ ಗೊತ್ತಾಗಿಲ್ಲ ಅವಳಿಗೆ. ಅವಳಿಗೆ ಹೇಳಿದ್ರು ಪ್ರಯೋಜನಕ್ಕಿಲ್ಲ. ಹೋಗಿ ಮಾದೇವನ್ಗೆ ಹೇಳೋದ ಈ ವಿಷಯ ಅನ್ಕೊಂಡು ನಾನು ಮನೆ ತಕ್ಕೂ ಹೋಗ್ಲಿಲ್ಲವ. ಇನ್ನು ತೋಟ ತಾವು ಯಾರು ಕಾಣೂ ಇಲ್ಲ ನನಗೆ, ನಾನು ಹೇಳೋಕ್ಕೂ ಹೋಗ್ಲಿಲ್ಲ. ಡೈರೆಕ್ಟಾಗಿ ಅನ್ಗುಡ್ ಬಸತ್ಕ ಬಂದ್ಬಿಟ್ಟೆ ನಾನು. ಅದು ಅದಕ್ಕೆ ಈಗ ನಿಮ್ಮ ಕುಟ್ಟಿ ಹೇಳ್ತೇನಿವ, ಮುಂದೆ ಏನು ಮಾಡಬೇಕು ಏನು ಬಿಡಬೇಕು ಅಂತ ನೀವು ತೀರ್ಮಾನ ಮಾಡ್ಕೊಂಡು ಮಾತ್ರ ಸುಮ್ಮನೆ ಬಿಡಬೇಡಿ. ಇವತ್ತು ನಮಗೆ ಹೊಟ್ಟೆ ಉರಿತದೆ ನಮಗೆ. ಅಷ್ಟು ಚೆನ್ನಾಗಿ ಮನೆ ಮಠ ನೋಡ್ಕೊಂಡು ಅಷ್ಟು ಚೆನ್ನಾಗಿ ಎಲ್ಲ ಬಂಗಾರ ಮಾಡ್ಕೊಂಡು ನಂಟ್ರು ನಲ್ನವ್ರೆಲ್ಲ ಬೌನ್ಸ್ಕೊಂಡು ಪಾಪ ಒಳ್ಳೇದು ಅನ್ಸ್ಕೊಂಡು ಮಾದೇವ ಬಂದಾನ ಇಲ್ಲಿ ಗಂಟ್ಲುವೆ ಒಬ್ರ ಕೈಲಿ ತೂ ಅನ್ಸ್ಕೊಂಡಿಲ್ಲ. ಅಂಥದ್ರಲ್ಲಿ ಇವತ್ತು ಅವನಿಗೆ ಹಿಂಗೆ ಬೇಜಾರು ಮಾಡಿದಾಗ ಹೆಂಗೆ ಅನ್ಸೋದು ಹೇಳು? ಯಾರು ಅಂತಲೇ ಗೊತ್ತಾಗಿಲ್ಲ. ಅವಳು ಮೂಗಿ ಹೆಂಗೆ ನಾಟಕ ಆಡ್ಕೊ ಬಂದವಳೆ. ಅದಕ್ಕೆ ನಾನು ಯಾರಿಗೂ ಹೇಳಿಲ್ಲವ, ಬಂದೀವ್ನಿ. ಈಗ ಅದೇನು ಮುಂದೆ ಅದು ಏನು ಮಾಡಬೇಕು ಗಂಡು ಎರ್ತು ತೀರ್ಮಾನ ಮಾಡ್ಕೊಂಡು ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಮಾತ್ರ ಮುಟ್ಟಿ ನೋಡ್ಕೋಬೇಕು, ಹಂಗೆ ಬುದ್ಧಿ ಕಲಿಸ್ಬೇಕು ಅವ್ರಿಗೆ. ಅದನ್ನ ಹೇಳೋದು ನನ್ನ ಕಡೆ ಬಂದೆ ಕಣ್ಮಗ. ಅಜ್ಜಿ ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು. ನನ್ನ ಮಧು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೆ ಗೊತ್ತಾ? ನಿನ್ನೆಯಿಂದ ಸರಿಯಾಗಿ ಊಟನೂ ಮಾಡಿಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಯಾರೋ ಬೇಕು ಅಂತಲೇ ಈ ಥರ ಮಾಡ್ತಾ ಇದ್ದಾರೆ ಅಂತ ಈಗ ಕನ್ಫರ್ಮ್ ಆಯಿತು. ನೋಡಿ ಅಜ್ಜಿ, ಅವ್ರು ಯಾವ ಥರ ಬುದ್ಧಿ ಕಲಿಸ್ತೀವಿ ಅಂದರೆ ಲೈಫಲ್ಲಿ ಮರಿಬಾರ್ದು, ಆ ಥರ ಬುದ್ಧಿ ಕಲಿಸ್ತೀವಿ. ಅದು ಏನು ಮಾಡಬೇಕು ಅನ್ಕೊಂಡಿದ್ಯಾ?
ರಶ್ಮಿ, ಏನು ಮಾಡಬೇಕೋ ಏನೋ, ನನಗೊಂಚೂರು ತಲೆನೇ ಓಡ್ತಾಯಿಲ್ಲ. ನನಗಂತೂ ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ. ನೆನ್ನೆ ಮನೆ ಬಿಟ್ಟು ಬಂತವಿಂದನೂ ಎಷ್ಟು ಅಜ್ಜಿ ಎಲ್ಲ ಅಷ್ಟೊಂದು ಬೋದ್ರು ಇದೆಲ್ಲ ಮಾಡ್ತಾವಿಂದನೂ ನನಗೆ ಏನು ಯಾರು ನಂಬಬೇಕು, ಯಾರನ್ನು ಬಿಡಬೇಕು, ಯಾರು ನಮ್ಮವರು, ಯಾರು ನಮ್ಮ ತಮ್ಮವರು, ನಮ್ಮ ಕಷ್ಟ ನಾವೇ ಅರ್ಥ ಮಾಡ್ಕೋಬೇಕು, ಬೇರೆ ಯಾರು ಮಾಡ್ಕೊಳಕ್ಕಿಲ್ಲ, ನಮ್ಮವ್ರು ತಮ್ಮವ್ರು ತಾನೇ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ ಅಂತ ಏನೇನೋ ಮನ್ಸಿಗೆ ಭಾಳ ಕಷ್ಟ ಅನ್ಭವಿಸ್ತೇನೆ ನಾನು. ಏನು ಮಾಡಬೇಕು ಅಂತಲೂ ಗೊತ್ತಾಯ್ತಿಲ್ಲ ಕಣ್ ಸಾವಿತ್ರಜ್ಜಿ, ಅಷ್ಟೊಂದು ಬೇಜಾರಾಗೋಗಿದೆ. ಇವತ್ತು ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಕೆಲ್ಸಕ್ಕೂ ಹೋಗಿಲ್ಲ ನಾನು. ನಾನು ನಮ್ಮವರು ತಮ್ಮವರು ಅಂದ್ಕೊಂಡು ನಮ್ಮ ಮಾವನ ಮತ್ತೆ ಎಷ್ಟು ಹಿಂಸೆ ಮಾಡ್ತಿದ್ರು ನಿಮ್ಮ ಕಂಡಂಗೆಯ, ಎಷ್ಟು ಹಿಂಸೆ ಮಾಡ್ತಿದ್ರು ಹೇಳಿ. ಹಾಂ, ಅಂಥದ್ರಲ್ಲಿ ನಾನು ಹೋಗಲಿಲ್ಲ.
ಗೊತ್ತು ಸುಮ್ಕಿರ್ ಮಗ. ಅಯ್ಯೋ ನಮ್ಗೆ ಗೊತ್ತಿಲ್ವ ಪಾಪ, ಒಂದು ಮನೆ ಒಳಗೆ ಒಂದು ಒಳ್ಳೇದು ಹಬ್ಬ ಹುಣ್ಣಿಮೆ ಏನೇ ಆದರೂ ಪಾಪ ನೀನು ಜವಾಬ್ದಾರಿ ತಕ್ಕ ಮಾಡ್ಕೊಬೈತಿದ್ದೆ. ಅದನ್ನ ಅರ್ತ್ಕೋಬೇಕಾಗಿತ್ತು ನಿಂಗೆ. ಏನೋ ಮಾತಾಡ್ಬಿಟ್ಲಪ್ಪ ಅವಳು ಪಾಪ, ಹಿಂಗೆ ಮೂಗೆಣ್ಣು ಹಿಂಗೆ ಹಿಂಗೆ ಜನ ಮನ ಹಿಂಗೆ ಆಡ್ಕೊಳಕ್ಕಿಲ್ವಾ? ಅದಲ್ದೇ ಪೊಲೀಸ್ ಸ್ಟೇಷನಲ್ಲಿ ಬೇರೆ ಅವ್ಳ ಹುಡುಗಿ ಹುಷಾರಾಗಿ ನೋಡ್ಕೋಬೇಕು ಅಂತ ಎಲ್ಲ ಹೇಳ್ ಕಳ್ಸಿದ್ರಲ್ಲಪ್ಪ. ಅದನ್ನ ನಾನು ಯೋಚನೆ ಯೋಚನೆ ಮಾಡ್ಕೊಂಡು ಇವೆಲ್ಲ ತಿಳ್ವಳ್ಕಸ್ತಾಗ ಹಿಂಗೆ ಮಾಡೋಣಲ್ಲ ಅಂತ ನಿನ್ನ ಮೇಲೆ ಆ ಹಾಳ್ಗರಿ ಮುಂಡೆ ಬಂದು ನಿನ್ನೆ ಹಿಡ್ಕೊಂಡ್ಲಲ್ಲ ಇವನೇ ಮಾಡಿರೋ ತಪ್ಪ ಅಂತ ದರ್ದ್ರ ಗುಡ್ಸಟ್ಟಿ. ಅದು ನೋಡ್ಬಿಟ್ಟು ನಿಮ್ಮ ಅಜ್ಜಿನೂ ನಂಬ್ಕೊಂಡವಳೆಪ್ಪ, ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ. ಮುಂದೆ ಏನಾಗಬೇಕು ಅದನ್ನ ನೋಡು, ಯತ್ನೆ ಮಾಡಬೇಡ. ಇವಾಗ ಗೊತ್ತಾಯ್ತಾನೆ ಅವಳು ಎಂಥವಳು ಅಂತ, ಅವಳು ಮೂಗಿ ಅಲ್ಲ ಅಂತ ಗೊತ್ತಾದ್ಮೇಲೆ ಇನ್ನೇನು ಅವಳು ಯಾವಳು ಅಂದ್ಬಿಟ್ಟು ಪತ್ತೆ ಮಾಡೋದು ಕಲೀರಿ ನೀವು ಅಷ್ಟೇಯ.
ಈ ನಾನು ಸುಮ್ಮನೆ ಬಿಟ್ಟನ ಅವಳನ್ನ ಕತ್ತರಿಸಾಕ್ತಿರಿ ಹೋಗ್ಬಿಟ್ಟು ಸುಮ್ಮನೆ ಬಿಡಕ್ಕಿಲ್ಲ ಮಾತ್ರ ನಾನು. ನನ್ನ ಮನೆ ಬಿಟ್ಟು ಹೋಗಂಗೆ ಮಾಡ್ದವಳನ್ನ ಅವಳನ್ನ ಸುಮ್ಮನೆ ಬಿಟ್ಟ ನಾನು ಗುಸ್ನ ಸಣ್ಣಕ್ಕಿಲ್ಲ ನಾನು ಡೈರೆಕ್ಟಾಗಿ ಹೋಗಿ ಕತ್ತರಿಸಾಕ್ಬಿಟ್ಟು ಜೈಲ್ಗೆ ಹೋಗೋದಲ್ಲಿ.
ಅಲ್ಲ ಕಣಪ್ಪ ಮದೇವ, ತಿಳುವಳ್ಕಸ್ತಾಗಿ ನೀನು ನಾಲ್ಕು ಚೆನ್ನಾಗಿ ಬುದ್ಧಿ ಹೇಳಂಗಿತ್ಕೊಂಡು ನೀನು ನೀನು ಈ ತಪ್ಪು ಮಾಡದ? ಆ ಇವತ್ತು ಕತ್ತರ್ಸಾಕ್ಬಿಟ್ಟು ಜೈಲ್ಗೆ ಹೋಗ್ಬಿಟ್ರೆ ನೀನು ಹೆಡ್ತಿ ಮಕ್ಳಿಗೆ ಯಾರಾದರು ಯಾರಾದರೂ ಹೇಳು, ಬುದ್ಧಿಯ ಕಲಿಸ್ದಂಗೂ ಇರಬೇಕು, ಅವ್ರಿಗೆ ಸರಿಯಾಗಿ ಇದು ಆಗಬೇಕು, ಶಿಕ್ಷೆನೂ ಆಗಬೇಕು. ಹಂಗೆ ಮಾಡು. ಪಿಳರ್ ಮಾಡ್ತಾ ಕತ್ತರಿಸೋದು ಬಡಿಯೋದು ಯಾವುದು ಬೇಡ. ಮಧು, ಇದ್ರ ಬಗ್ಗೆ ನನಗೊಂದು ಐಡಿಯಾ ಬಂದಿದೆ.
ಹೇಳು ರಶ್ಮಿ, ಅದೇನು ಮಾಡೋದು ಹೇಳು.
ಮಧು, ಅಜ್ಜಿ ಏನಂತ ಹೇಳಿದಾರೆ ಹೇಳು? ನೀನು ಮಾಡಿದ ತಪ್ಪಿಗೆ ಹುಡುಗಿಗೆ ತಾಲಿ ಕಟ್ಟು ಮದುವೆ ಆಗು ಅಂತ ಹೇಳಿದಾರೆ ಅಲ್ವಾ? ಅಜ್ಜಿ ಫೋನ್ ಮಾಡಿ ಹೇಳು, ನಾನು ಮದುವೆಗೆ ಒಪ್ಕೊಂಡಿದ್ದೀನಿ ಅಂದ್ಬಿಟ್ಟು. ಮುಂದೆ ನೋಡು ಯಾವ ಥರ ಆಗುತ್ತೆ ಅಂದ್ಬಿಟ್ಟು.
ಏನು ರಶ್ಮಿ, ಏನು ಹಿಂಗೆ ಅಂತ ಇದೆಯಾ? ಹಂಗಾರೆ ನಾನೇ ತಪ್ಪು ಮಾಡಿರೋದು ನಾನೇ ಅಂತ ಅನ್ಕೊಳಿಕ್ ಅಜ್ಜಿ ವಾ ಇದೊಳೆ ಸರಿ ಆಯ್ತು ಬಿಡು.
ನೋಡು ಮಧು, ನಾನು ಹೇಳೋದು ಕೇಳು. ಇವತ್ತು ನಿನ್ನ ತಲೆಗತ್ತಿರೋ ಕಳಂಕ ಹೋಗ್ಬೇಕು ಅಂದ್ರೆ ನೀನು ಇವತ್ತು ಈ ಥರ ಹೇಳಲೇಬೇಕು. ಯಾವಳ ತಾರೆ ಮದುವೆ ಆಗಿರೋನ ಎರಡು ಮಕ್ಕಳಿರೋ ಮದುವೆಗೆ ಒಪ್ತಾಳೆ ಹೇಳು? ನೀನು ಒಳ್ಳೆಯವನು ಅಂತ ಗೊತ್ತಿದ್ದೆ, ಅವರು ಅವಳು ನಿನ್ನೆ ಟಾರ್ಗೆಟ್ ಮಾಡಿರೋದು ನೋಡು. ನೀನು ಮದುವೆ ಆಯ್ತೀನಿ ಅಂತ ಹೇಳಿದ್ರೆ ಎಂಥೇಳಿಗಾದ್ರೂ ಭಯ ಆಗೇ ಆಗುತ್ತೆ. ಯಾವ ಥರ ಆಮೇಲಿಂದ ಅವಳು ನಿಜ ಬಾಯಿ ಬಿಟ್ಟೇ ಬಿಡ್ತಾಳೆ ನೋಡು. ಮತ್ತೆ ನಾನು ಹೇಳೋದು ಕೇಳು, ನೀನು ನೀನು ಮದುವೆ ಆಗ್ತೀನಿ ಅಂದ್ಬಿಟ್ಟು ಅಜ್ಜಿಗೆ ಒಂದು ಫೋನ್ ಮಾಡಿ ಹೇಳು, ಅವಾಗ ಅವಳು ಬಂಡವಾಳ ಎಲ್ಲ ಬಯಲಾಗುತ್ತೆ. ಅದೇವಾ ರಶ್ಮಿ ಹೇಳ್ತಿರೋದು ಇಟ್ವೇ ಮಾತ್ರ. ಅಷ್ಟು ಮಾಡು ಸುಮ್ಮನೆ ನೀನು ಫೋನ್ ಮಾಡಿ ನಿಮ್ಮ ಅಜ್ಜಿಗೆ ಹೇಳು, ತಪ್ಪಾಯ್ತು ನಾನು ಮಾಡಿದ್ದು, ನಾನು ಅವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳೀಗ, ಆಮೇಲೆ ಗೊತ್ತಾಯ್ತದೆ.
ರಶ್ಮಿ, ಆಮೇಲಿಂದ ಇದು ಒಂದು ಏನಾದರೂ ಒಂದು ಆಯ್ತದೆ ಅಂತ ನಂಗೆ ಭಯ ನನಗೆ. ಅದು ಯಾಕೆ ಬೇಕು ಮಾಡ್ದವ್ ತಪ್ಪು ತಗೊಂಡೋಗಿ ನನ್ನ ತಲೆ ಮೇಲೆ ಮಡಿಕೊಳ್ಳೋದ? ಅಜ್ಜಿ, ನೀನು ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದಾನೆ ಫೋನ ಮಾತಾಡೋದ?
ಅಲ್ಲಕನ್ ಮದೇವ, ಅಲ್ಲಿಂದ ಇಲ್ಲಿ ಗಂಟ ನಾನು ಸುಳ್ಳು ಹೇಳಕ್ ಬರ್ಬೇಕಾಗಿತ್ತಪ್ಪ. ನಾನು ಏನು ಅಂತ ನಿನ್ಗೆ ಗೊತ್ತಿಲ್ವಾ? ಅಯ್ಯೋ ನಾವು ಹೋಯ್ತೆ ಹೋಯ್ತಾ ಬರ್ತಾ ಇದ್ದ ಮನೆ, ನಾವು ತಿಂದು ಉಂಡು ಆಡಿದ ಮನೆ ನಾವು. ಅಯ್ಯೋ ಆ ಮನೆ ಚೆನ್ನಾಗಿರ್ಲಿ ಅಂತ ಕನ್ಸಲು ನಾನು ಒಳ್ಳೇದನ್ನೇ ಬಯಸ್ತೀನಿ ಕಣ್ ಮಗ ನಿಮಗೆ. ನಾನು ಕಿವಿಯಾರ ಕೇಳಿರೋಕೆ ಹೇಳ್ತಿರೋದು. ನೀನು ಇವತ್ತು ಸುಮ್ಮನೆ ಆದರೆ ಇನ್ನೂ ಅದೇನೇನು ಐಡಿಯಾ ಹಾಕ ಬಂದಿದ್ದಾಳೆ ಅವಳು ಯಾವಳು ಏನು ಅಂತ ಒಂದು ಅರ್ಥ ಆಯ್ತಿಲ್ಲ. ಅವೆಲ್ಲ ನೀನು ಕಂಡಿಡಿಬೇಕು ಅಂದರೆ ಸುಮ್ಮನೆ ಮದುವೆ ಆಯ್ತೀನಿ ಅಂತ ನಾಟಕ ಆಡಲೇಬೇಕು. ನೀನೇನು ನಾಟಕ ಗಿಟ್ಕ ಆಡಲಿಲ್ಲ ಅಂದ್ರೆ ಮಾತ್ರ ಅದೇನಾದದು, ನೀನಂತೂ ಹೋಗಿ ಮನೆ ಒಳಗೆ ಸೇರ್ಕೊಳಕ್ಕಾಯ್ಕಿಲ್ಲ. ಅವಳು ಇನ್ನೂ ಏನೇನು ಮಾಡೋಳ ಮನೆ ಒಳಗೆ ಅದು ಗೊತ್ತಿಲ್ಲ. ಸುಮ್ಮನೆ ಹೇಳ್ದಷ್ಟು ಕೇಳು ಮಗ, ನೀನು ಎರ್ತಿ ಹೇಳ್ತಾ ಇಲ್ವಾ, ಒಳ್ಳೆ ತಾನೆ ಹೇಳ್ತಾ ಇರೋದು. ರಶ್ಮಿ, ನೀನು ಹೇಳ್ತಾ ಇರೋದು ದಿಟ್ಬೇಕನವ. ಸುಮ್ಮನೆ ಮದುವೆ ಆಯ್ತೀನಿ ಅಂದ್ಬಿಟ್ಟು ಫೋನ್ ಮಾಡಿ ಹೇಳೋದು ಸರಿ ಆಯ್ತದೆ. ಮಧು, ಸಾವಿತ್ರಜ್ಜಿ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ, ನೀನು ಫೋನ್ ಮಾಡಿ ಹೇಳು, ಮಾಡು ಫೋನ್ನ.
ಸರಿ ಆಯಿತು ರಶ್ಮಿ. ಹಲೋ
ಅಲ್ಲ
ಅಜ್ಜಿ, ನಾನು ಮಾದೇವ ಮಾತಾಡ್ತಾ ಇರೋದು. ಏನು ಮಾಡ್ತಾಯಿದ್ದೀ?
ಏನಾರು ಮಾಡ್ಕೊಂಡು ಯಾಕೆ ಕುಟ್ಟೋಯ್ತೀನಿ, ಆಳ್ ಬಿದ್ದೋಯ್ತೀನಿ, ನಿನ್ಗೆ ಯಾಕ್ಲ ನಿನ್ಗೆ ಯಾಕೆ ಅಂತ ಯಾಕೆ ಫೋನ್ ಮಾಡಿದ್ದೀನಿ ನೀನು? ಹಾಂ, ನಾನು ಹೇಳಿದ ಮಾತಾ ಕೇಳಿಲ್ಲ ಅಂದಮೇಲೆ ಇನ್ಯಾಕ್ಲ ಫೋನ್ ಮಾಡಿದ್ದೀನಿ ನೀನು? ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಹೆಣ್ಣಿಗೆ ಮೋಸ ಮಾಡ್ಬಿಟ್ಟು ಇವತ್ತು ನಾಟಕ ಆಡ್ತೀರಿ, ನಾಟಕ ನೀನು. ನನಗೆ ಫೋನ್ ಮಾಡ್ಬೇಡ ಅಂತ ನಾನು ಹೇಳ್ತೀವಿ, ಯಾಕೆ ಫೋನ್ ಮಾಡಿದ್ದೀನಿ ನೀನು?
ಅಜ್ಜಿ, ನಾನು ಹೇಳೋದು ಸ್ವಲ್ಪ ಕೇಳು ನೀನು. ಅಜ್ಜಿ ಆಯಿತು, ತಪ್ಪಾಯಿತು ನಾನು ಮಾಡಿದ್ದು. ನೋಡಜ್ಜಿ, ನೀನು ಹೇಳ್ದಂಗೆ ಆ ಹುಡುಗಿನೇ ಮದುವೆ ಆಯ್ತೀನಿ, ಸರಿಯಾ?
ಥು, ನೀನು ಬಾಯಲ್ಲಿ ಮುಣ್ಣಾಕ ಅಲ್ಲಕಲ್ಲ ಚಿಂದಂತ ಎಡ್ತಿ ಮಡಿಕೊಂಡು ನೀನು, ಆ ನಿನ್ನೆ ನಂಬಿ ಬಂದಿರೋ ಹೆಣ್ಣು ಮಡಿಕೊಂಡು ನೀನು ಈ ಕೆಲಸ ಮಾಡ್ಬೋದಲ್ಲ ನೀನು ಗುಲಾಮ್ ನೀನು? ಆ ಈ ಕೆಲಸ ಮಾಡ್ಬೋದಾ ಹೇಳು? ನೀನು ಹೆಕ್ತಿಗೂ ನಿನಗೂ ಬೆಂಕಿಕ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗ್ಬೇಕಲ್ಲ. ಕಂಡೋರ್ ಮನೆ ಹೆಣ್ಮಕ್ಳು ತಂದ್ಬಿಟ್ಟು ಹೊಟ್ಟೆ ಉರ್ಸು ಉದ್ಧಾರ ಅದಿರಲ್ಲ ನೀವು. ಅವಳು ನನ್ನ ಗಂಡ ಸರಿ ನನ್ನ ಗಂಡ ಸರಿ ಅಂತ ನಂಬ್ಕೊ ಕೂತಾಳೆ. ನೀನು ನೋಡ್ರಿ ಈ ಕೆಲಸ ಮಾಡಿದ್ಯಾ ಗುಲಾಮ? ಹಾಂ, ನೀನು ಉದ್ಧಾರ ಅದೀಯ ನೀನು ತೊಡಗಲ್ಲ. ಆಯಿತು, ಬಾ, ಮಾಡಿದ ತಪ್ಪಿಗೆ ಮದುವೆ ಮಾಡ್ಕೊಂಡು ಹೆಂಗೋ ಸಾಯುವೆ ಬಾ. ದರ್ದ್ರ ಮುಡದೆ ಸಾಕಾಯ್ತಿದ್ರು ಒಬ್ಬನಿರ್ತಿ. ಓ, ಅಪ್ಪನ ಹೆಸ್ರು ಉಳ್ಸ್ಕೊಳಕ್ ಹೋಗಿದ್ನೇನೋ, ಅಣ್ಣನ ಅಣ್ಣನ ಹೆಸ್ರು ಉಳ್ಸ್ಕೊಳಕ್ ಹೋಗಿದ್ನೇನೋ. ಅಣ್ಣಗ ಅನ್ಬರಿ ಕೆಲಸ ಮಾಡಿದ್ನಲ್ಲ, ಅದಕ್ಕೆ ಅವ್ನು ಒಬ್ಬನೇ ಮಾಡೋ ನಾನು ಮಾಡೋದು ಅನ್ಕೊಂಡು ಮಾಡ್ತಾ ಇದ್ನೇನೋ. ಹೋಗೋಗು, ನೀನು ಎತ್ತಿಗೂ ನಿನಗೂ ಬೆಂಕಿ ಕನಿಮ ಬಾಲಿ ಮುನ್ನಾಕ ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ.
ಅಯ್ಯೋ ಇದೇನಜ್ಜಿ, ಮದುವೆ ಆಯ್ತೀನಿ ಅಂದ್ರೂ ಬೈತೀಯ, ಆಯ್ಕಿಲ್ಲ ಅಂದ್ರೂ ಬೈತೀಯ, ಎಲ್ಲಕ್ಕೂ ಬೈತೀಯಲ್ಲ. ಈಗೇನೀಗ ಮದುವೆ ಆಗನ ಬೇಡವಾ ಹೇಳು, ಸುಮ್ಮನೆ ಯಾಕೆ ಮಾತಾಡಿಯ ನೀನು?
ಆಗು ಅಂತಲ್ವಪ್ಪ ಹೇಳಿದ್ ನಾನು. ಮಾಡಿರೋ ತಪ್ಪ ಒಪ್ಕೊಂಡು ಮದುವೆ ಆಗು. ಆ ಬಿಟ್ಟ ಒಂದು ಬಾಳ್ ಕೊಡು ಮೂಗಿ ಹಣ್ಣು. ಇವತ್ತು ಕಷ್ಟ ಅವ್ರಿಗೆ, ನಾಳೆಗೆ ನಮ್ಗೆ ಬರ್ತದೆ. ಮಾಡಿರೋ ಕೆ ತಪ್ಪ ಒಪ್ಕೊಂಡು ಮದುವೆ ಆಗೋ ಗುಲಾಮ್ ನನ್ನ ಮಗನೇ ಅಂತಾನೆ ಕಲ ಹೇಳ್ತಿರೋದು ನಾನು. ಇನ್ನೇ ಬೇಡ ಅಂತಿದನಲ್ಲ ನಿನಗೆ, ಬೇಡ ಅಂತಿದ್ದಾನೆ ಹೇಳು. ಓ
ಆಯಿತು ಬಿಡು ನೋಡಜ್ಜಿ, ಆಯಿತು ನೀನು ಹೆಂಗೆ ಹೇಳ್ತೀನಿ ಕೇಳ್ತೀನಿ. ನಾನು ಹುಡುಗಿಗೆ ಮದುವೆ ಒಪ್ಕೊಂಡಿವ್ನಿ, ಆದಷ್ಟು ಬಿರ್ನೆ ಅದೇನು ರೆಡಿ ಮಾಡ್ಕೊ, ಮದುವೆ ಆಯ್ತೀನಿ.
ಸರಿ ಆಯಿತು ಬಾ ನೋಡು. ಆಮೇಲೆ ಮದುವೆಗೆ ಗಿದ್ವೆಗೆ ಅಡಿ ಮಾಡಿಸ್ಬಿಟ್ಟು ನೀನು ಏನಾರೇ ಬರ್ನಿಲ್ಲ ಗಿರ್ನಿಲ್ಲ ಅಂದ್ರೆ ಮಾತ್ರ ನಿನ್ನೆ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಾನು ಹೇಳ್ಬಿಟ್ಟಿನಿ ಕೇಳ್ಕೊ. ಈಗ ಮನೆ ತಗಿ ನೀವು ಹೋಯ್ತೇನೆ ತೋಟಕ್ಕೆ ಹೋಗ್ಬಿಟ್ಟು ಹೆಣ್ಣು ಕೊಟ್ಟು ಮಾತಾಡ್ಕೊಂಡು, ಓ, ಏನಿಲ್ಲ ನೀನು ಆಯ್ಕಿಲ್ಲ ಅಂದಳ ಮುಗಿಯಲ್ವಾ, ಏನು ಹೇಳಕ್ ಬಂದದು? ಅವತ್ತು ಮಾಡ್ಕೊಂಡಿರೋ ಕೆಲಸ ಮಾಡ್ಕೊಬಿಟ್ಟು ಇವತ್ತು ಮದುವೆ ಆಯ್ಕಿಲ್ಲ ಅಂದ್ರೆ ಅದದ. ನಾನು ಎಲ್ಲನೂ ನಾನು ಮಾತಾಡಿರ್ತೀನಿ ಹೇಳ್ಕೊಟ್ಟೆ ಸರಿಯಾ? ಬಂದು ಮರುವಾದಿಂದ ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದು ತಾಲಿ ಕಟ್ಟ ಕೇಳು. ಹಂಗೆ ನೀನು ಹೆಡ್ತಿಗೂ ಒಪ್ಸ್ಕೊ, ನೀನೇ ನೀನೇ ಒಪ್ಪಿಸ್ಕೋಬೇಕು. ನಾನು ಮಾಡಿರೋ ತಪ್ಪಾಯ್ತು ನಾನು, ಇನ್ನೇನು ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಕಾಲಿಗೆ ಬೀಳು. ನೀನು ಮಾಡಿದ ತಪ್ಪ ಸಂಸು ಅಂತ ಕೇಳ್ಕೊ. ಅದು ಬಿಟ್ಬಿಟ್ಟು ಹಂಗೆ ಹಿಂಗೆ ಅನ್ಕೊಂಡು ಇಲ್ರಾಗ್ಲೇ ರಾಮಾಯಣ ತೆಗಿಯಂಗಿಲ್ಲ ಹೇಳ್ಬಿಟ್ಟಿನಿ.
ಯಾವ ರಗ್ಡನೂ ರಾಮಾಯಣನೂ ಇಲ್ಲ, ನಾನು ಒಪ್ಕೊಂಡಿವ್ನಿ, ಮದುವೆ ಆಯ್ತೀನಿ ಸರಿಯಾ? ನಿನ್ನ ಇಷ್ಟ ನನ್ನ ಇಷ್ಟ, ನಿನ್ನ ಬಿಟ್ಟು ಇರೋಕ್ಕಾಯ್ತಿಲ್ಲ, ಅದಕ್ಕೆ ನಾನು ಮದುವೆಗೆ ಒಪ್ಕೊಂಡಿರೋದು. ಸರಿ ಅಜ್ಜಿ?
ತೊಡಗಲ್ಲ ನನ್ನ ಮಗನೇ. ಅಲಕಲ್ಲ ನಿನಗೆ ಹಾಕ್ಲೇಬೇಕಾಗಿತ್ತು ಚಿನ್ನಂತ ಇರ್ತಿ ಮನೆ ಒಳಗೆ ಮಡಿಕೊಂಡು ನೀನು. ಈ ಆಟ ಎಲ್ಲ ಆಡ್ಬೇಕಾಗಿತ್ತ ನೀನು? ತೊಡಗಲ್ಲ ನೀನು ಈ ಆಟ ಎಲ್ಲ ಆಡ್ಬೇಕಾಗಿತ್ತ? ಕಣಕನ ಪತ್ತಗೆ ಏನಾರು ಮಾಡ್ಕೋಗೆ. ಆಯ್ತು ಬಾ, ಎಲ್ಲಿದೆಯೇ?
ಅನ್ಗೂಡ ಅನ್ಕೊಡ್ತಾವೆ ಇವನಿಕತೆ, ಬತ್ತೀನಿ ಬೆಳಿಗ್ಗೆಗೆ.
ಸರಿ ಸರಿ ಆಯ್ತು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.